ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಅಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ನಾವು ವಾಸ್ತುವಿನ ಪ್ರಕಾರ ಇವೆರಡು ಕ್ಷೇತ್ರಗಳೇನಾದರೂ ಸಮಸ್ಯೆಗಳು ಬಂದಿದ್ರೆ ಮನೆಯಲ್ಲಿ ಮನೆ ಒಡತಿಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಶುಭ ಕಾರ್ಯಗಳು ನಡೀದಲೇ ಇರತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಜೊತೆಗೆ ಸರಿಯಾದ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ, ಆ ಹೆಣ್ಮಕ್ಳುಗಳು ಸರಿಯಾದಂಥ ವಯಸ್ಸಿಗೆ ಕಂಕಣ ಭಾಗ್ಯ ದೊರಕ್ತಾ ಇಲ್ಲ, ಜೊತೆಗೆ ಕೆಲಸ ಕಾರ್ಯಗಳು ಅಭಿವೃದ್ಧಿಗಳಾಗ್ತಾ ಇಲ್ಲ. ಈ ಬಹಳ ಮುಖ್ಯವಾಗಿ ಹೆಣ್ಣು ಮಕ್ಕಳು ಆ ಮನೆಯಲ್ಲಿ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಇದು 100% ಆ ಮನೆಯಲ್ಲಿ ನ್ಯೂನತೆಗಳು ಕಾಣ್ತದೆ. ಆ ಪ್ರಮುಖವಾಗಿ ನಾವು ವಾಸ್ತುವಿನ ಪ್ರಕಾರವನ್ನು ನೋಡಬೇಕಾದ್ರೆ ನೋಡಿ, ನಾವು ವಾಸ್ತು ಪ್ರಕಾರ ಯಾಕೆ ಇಷ್ಟೊಂದು ಪ್ರಿಯಾರಿಟಿ ಕೊಡ್ತೀವಿ ಅಂದರೆ, ನಾವು ಪಂಚಭೂತಗಳು ಅಂತ ಕರೆದ್ವಿ. ಪಂಚಭೂತ ಗಾಳಿ, ನೀರು, ಬೆಳಕು, ಬೆಂಕಿ ಇವೆಲ್ಲವನ್ನು ನೋಡ್ತೀವಿ. ಆಕಾಶ ತತ್ವ, ಭೂಮಿ, ಇವೆಲ್ಲ ಪಂಚಭೂತ ಎಲಿಮೆಂಟ್ಸನ್ನು ನೋಡಿದ್ವಿ. ಇವು ಯಾವ್ಯಾವು ಎಲ್ಲೆಲ್ಲಿ ಯಾವ ಕ್ಷೇತ್ರಗಳಲ್ಲಿ ಅಳವಡಿಕೆ ಆಗಿದ್ದವೋ ಮನೆಗಳಲ್ಲಿ, ಆವಾಗ ಮನೆ ನಂದಗೋಕುಲವಾಗಿರ್ತದೆ. ಯಾವಾಗ ಸ್ಥಾನಗಳಲ್ಲಿ ಆ ಪಂಚಭೂತಗಳಲ್ಲಿ ವ್ಯತ್ಯಾಸಗಳನ್ನು ಕಾಣ್ತೀವೋ, ಗಾಳಿ, ನೀರು, ಬೆಳಕು ಇವೆಲ್ಲ ವ್ಯತ್ಯಾಸಗಳನ್ನು ಕಾಣ್ತೀವೋ, ಅಲ್ಲಿ ನಮಗೆ ಸಮಸ್ಯೆಯ ಪ್ರಮಾಣ ಆಗ್ತದೆ. ಅದಕ್ಕೆ ಆ ಕ್ಷೇತ್ರ ಫಲ ಅಂತ ನೋಡಿದ್ವಿ. ಅದಕ್ಕೋಸ್ಕರ ಅದು ಸರಿಯಾಗಿರಬೇಕಾಗುತ್ತೆ. ಬಹಳ ಮುಖ್ಯವಾಗಿ ವಾಸ್ತುವಿನ ಪ್ರಕಾರ ಇವೆರಡು ಸ್ಥಾನಗಳು ಬಹಳ ಮುಖ್ಯವಾಗಿ ಪಾತ್ರವನ್ನು ವಹಿಸ್ತದೆ. ಅವೆರಡು ಸ್ಥಾನಗಳು ನಮಗೆ ಮನೆಯ ಒಡತಿ, ಆರೋಗ್ಯ, ಜೊತೆಗೆ ಹಣಕಾಸಿನಲ್ಲಿ ಸಮಸ್ಯೆ, ಜೊತೆಗೆ ಶುಭ ಕಾರ್ಯಗಳು ಕೆಲವೊಂದು ಕುಂಠಿತ ಆಗ್ತಕ್ಕಂಥದ್ದಿರುತ್ತೆ, ಸರಿಯಾದಂಥ ಸಮಯಕ್ಕೆ ಅಭಿವೃದ್ಧಿ ಕಾರ್ಯಗಳಾಗ್ದಲೇ ಇರ್ತಕ್ಕಂಥದ್ದು ನಡುತ್ತೆ. ಆ ಸ್ಥಾನ ಬಹಳ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಆಗ್ನೇಯ ಸ್ಥಾನ ಅಂತ ನೋಡಿದ್ವಿ. ಆಗ್ನೇಯ ಸ್ಥಾನ ಬರ್ತಕ್ಕಂಥದ್ದು ಕೇವಲ ನಿಮಗೆಲ್ಲ ಅಡುಗೆ ಮನೆ ಗೊತ್ತು. ಅದಕ್ಕೋಸ್ಕರ ಅಡುಗೆ ಮನೆಯನ್ನು ಸರಿಯಾಗಿ ಇಟ್ಕೊಳ್ಬೇಕು. ಮನೆಯ ಶಕ್ತಿಯ ಸ್ಥಾನ ಅಂತ ನೋಡ್ಬಿಟ್ವಿ. ಇದು ಸಮಸ್ಯೆ ಇದ್ದಾಗ, ಆ ಭಾಗದಲ್ಲಿ ಕಟ್ಟಾಗಿದ್ದಾಗ, ಜೊತೆಗೆ ಆ ಭಾಗ ಸಮಸ್ಯೆ ಇದೆ ಎಂದಾಗ ಮ್ಯಾಕ್ಸಿಮಮ್ ನಿಮಗೆ ಅಲ್ಲಿ ಮನೆಯ ಒಡತಿಯ ಆರೋಗ್ಯದಲ್ಲಿ ಸಮಸ್ಯೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ್ನೇಯ ತತ್ವನ ಅದಕ್ಕೋಸ್ಕರ ಏನು ಮಾಡ್ತೀವಿ, ಕೆಲವೊಬ್ಬೊಬ್ಬರು ಅಡುಗೆ ಮನೆ ಎಲ್ಲದರಲ್ಲೇ ಫಿಕ್ಸ್ ಮಾಡ್ತೀವಿ, ವಾಟರ್ ಸೈನ್ ನೋಡಲ್ಲ, ಏನಿಲ್ಲ, ಅದನ್ನು ಎಲ್ಲದರಲ್ಲೇ ಇದಕ್ಕೆ ಮಾಡ್ತೀವಿ. ಆಗ್ನೇಯ ಸ್ಥಾನ ತಗ್ಗಾಗಿದೆಯೋ ಅದನ್ನೆಲ್ಲ ನೋಡಬೇಕಾಗುತ್ತೆ, ಎತ್ತರಕ್ಕೆ ಮೇಂಟೈನ್ ಮಾಡಬೇಕಾಗುತ್ತೆ. ಆದಷ್ಟು ನೀರು ಹರಿದು ಬರ್ತಕ್ಕಂಥದ್ದು ದಕ್ಷಿಣದಿಂದ ಉತ್ತರ ಭಾಗಕ್ಕೆ ಹರಿ ಬರಬೇಕು. ಆ ದಕ್ಷಿಣ ಭಾಗವನ್ನು ನೋಡಿ ಹೇಳ್ತೀನಿ, ಈಸ್ಟ್ ಆಫ್ ವೆಸ್ಟ್ ಕಾರ್ನರ್ ಅಂತ, east of south corner is more important. ಅಂದರೆ ಪೂರ್ವ ಮತ್ತು ದಕ್ಷಿಣದ ಒಂದು ಭಾಗ ಬಹಳ ಮುಖ್ಯವಾಗಿ ಎತ್ತರಕ್ಕೆ ಇರಬೇಕಾಗ್ತದೆ. ಆ ಕಡೆಯಿಂದ ತಗ್ಗಾಗಿ ಬರಬೇಕಾಗ್ತದೆ, ದಕ್ಷಿಣದಿಂದ ಹಿಂಗೆ ತಗ್ಗಾಗಿ ಬರಬೇಕಾಗ್ತದೆ. ಆ ಸ್ಥಾನವನ್ನು ನೋಡ್ಕೋಬೇಕಾಗುತ್ತೆ, ಎತ್ತರವನ್ನು ಮಾಡಬೇಕಾಗ್ತದೆ. ಕೆಲವೊಬ್ಬೊಬ್ರು ಏನು ಮಾಡ್ತಾರೆ, ಪೂರ್ವವನ್ನು ಎತ್ತರ ಮಾಡಿ ಆ ಕಡೆ ತಗ್ಗು ಮಾಡಿಬಿಡ್ತಾರೆ. ಖಂಡಿತ ಸಮಸ್ಯೆ ಬರ್ತದೆ ಸ್ನೇಹಿತರೆ. ಹಾಗೆ ಆದಷ್ಟು ಕೂಡ ನೀವು ಅಡುಗೆ ಮನೆ ಶುಚಿತ್ವದಲ್ಲಿ ಇಟ್ಕೊಳ್ಳೋದನ್ನು ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕಾಗತ್ತೆ. ಶುಕ್ರನ ಸ್ಥಾನ ಎಷ್ಟು ಚೆನ್ನಾಗಿ ಇಟ್ಕೊಳ್ತೀರೋ ಅಷ್ಟು ಆ ಮನೆಯ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಅಡುಗೆಯ ಸ್ಥಾನ, ಅಡುಗೆ ಮಾಡಬೇಕಾದ್ರೆ ನೀವೆಲ್ಲಿ ಹೋಗ್ತೀರಾ, ಅದಕ್ಕೋಸ್ಕರ ಬಹಳಷ್ಟು ಕೇಂದ್ರ ಸ್ಥಾನ ಅಂದರೂ ಅಷ್ಟೇ ಕೇಂದ್ರ ಸ್ಥಾನ ಕೂಡ ಆಗ್ತದೆ. ಮನೆಯ ಕೇಂದ್ರ ಸ್ಥಾನ ಶಕ್ತಿಯ ಸ್ಥಾನ ಕೂಡ ಆಗ್ತದೆ. ಶುಕ್ರ ಎಷ್ಟು ಗ್ಲೋಯಿಂಗ್ ನೇಚರ್ ಜಾಸ್ತಿ ಇರುತ್ತೋ ಅಲ್ಲಿ ನಿಮಗೆ ಮನೆಯ ಶುಭ ಕಾರ್ಯಗಳು, ಮನೆಯ ಒಡತಿಯ ಅಭಿವೃದ್ಧಿಗಳು, ಹಾಗೆ ಮನೆಯಲ್ಲಿ ಹಣಕಾಸಿನ ವ್ಯವಸ್ಥೆಗಳು, ಹಾಗೆ ಮನೆಯ ಒಂದು ಗೃಹಿಣಿ ಗೃಹ ಮುಚ್ಚತೆ ಲಕ್ಷ್ಮಿಯ ಸ್ವರೂಪ ಆಗಿರ್ತಕ್ಕಂಥ ಶುಕ್ರ, ಸರ್ವಶಾಸ್ತ್ರಕ್ಕೂ ಶುಕ್ರನ ಒಂದು ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಆ ಸ್ಥಾನ ಕೆಟ್ಟೋಗಿತ್ತಾ ಸಮಸ್ಯೆ ಖಂಡಿತ ಬರ್ತದೆ. ತೆಗೆದು ನೋಡಿ, ಕೆಲವೊಂದು ನಾನು ಪ್ಲ್ಯಾನ್ ನೋಡಿದಾಗ ಮ್ಯಾಕ್ಸಿಮಮ್ ಆ ಆಗ್ನೇಯ ಸ್ಥಾನಕ್ಕೆ ಪಕ್ಕದಲ್ಲೇ ಟಾಯ್ಲೆಟ್ ಬಾತ್ರೂಮ್ ಕೆಲವೊಂದು ಮಾಡಿರ್ತಾರೆ, ಪಕ್ಕದಲ್ಲೇ ಇರ್ತಕ್ಕಂಥದ್ದು ಇರುತ್ತೆ, ಅಥವಾ ಪ್ಯಾಸೇಜನ್ನು ಜಾಸ್ತಿ ಮಾಡಿರ್ತಕ್ಕಂಥದ್ದು ಇರುತ್ತೆ, ವಾಟರ್ ಸೈನ್ ತಂದಿರ್ತಕ್ಕಂಥದ್ದು ಇರುತ್ತೆ. ಇದು ಕೆಲವೊಂದು ಅಪಾರ್ಟ್ಮೆಂಟ್ಗೆ ಹೋದಾಗಲೂ ನಾನು ನೋಡಿದ್ದೀನಿ, ಕರೆಕ್ಟಾಗಿ ಆ ಕಡೆಗೆ ಒಂದು ಡೋರೋ ಮತ್ತೊಂದು ಇಟ್ಟುಬಿಟ್ಟು ಆ ಪ್ಯಾಸೇಜ್ ಮಾಡಿರ್ತಾರೆ. ಆ ಪ್ಯಾಸೇಜ್ ಕೂಡ ನಿಷಿದ್ಧ ಆಗ್ತದೆ. ನೀವೇನಿದ್ರು ಪೂರ್ವದ ಕಡೆ ಏನಾದರೂ ಎಕ್ಸ್ಟೆಂಡ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆಗ್ನೇಯ ಸ್ಥಾನ ಅಭಿವೃದ್ಧಿ ಮಾಡಬೇಡಿ, ಆಗ್ನೇಯ ಸ್ಥಾನ ಬೆಂಕಿಯ ತತ್ವ ಜಾಸ್ತಿ ಆಗ್ತಾ ಬರ್ತದೆ. ಎಷ್ಟು ಸೊಫಿಸ್ಟಿಕೇಟೆಡ್ ಆಗಿ ಕಾರ್ನರನ್ನು ಮೇಂಟೈನ್ ಮಾಡೋಕ್ಕಾಗುತ್ತೋ ಅಷ್ಟು ಮೇಂಟೈನ್ ಮಾಡಬೇಕಾಗುತ್ತೆ. ಇಲ್ಲಿ ಮನೆಯ ಒಡತಿಯ ಸ್ಥಾನ ಆದರೆ ಇನ್ನೊಂದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಅದೇ ಡಯಾಗನಲ್ ನೋಡ್ಕೊಂಬಂದಾಗ ಅಲ್ಲಿ ಚಂದ್ರನ ತತ್ವ ವಾಯುವ್ಯ ಸ್ಥಾನ ಅಂತ ನೋಡಿದ್ವಿ. ಈ ವಾಯುವ್ಯ ಸ್ಥಾನನೂ ಕೂಡ ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ಹೆಣ್ಣು ಮಕ್ಕಳ ಸ್ಥಾನ, ಯಾಕೋ ನನ್ನ ಮಗಳಿಗೆ ಮದುವೆ ಆಗ್ತಿಲ್ಲ ಗುರುಗಳೇ, ಎಲ್ಲ ಶಾಸ್ತ್ರವನ್ನು ಮಾಡಿಸ್ದೆ, ಕದಳಿ ವಿವಾಹ ಮಾಡಿಸ್ದೆ, ಕುಂಭ ವಿವಾಹ ಪ್ರತಿಯೊಂದು ಮಾಡಿಸ್ದೆ, ಇಲ್ಲಿ ಮದುವೆ ಆಗ್ತಿಲ್ಲ, ಏಳಿಗೆ ಆಗ್ತಾ ಇಲ್ಲ, ವಿದ್ಯಾಭ್ಯಾಸ ಕುಂಠಿತ ಆಗ್ತಿದೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಾ ಇದೆ. ಇವೆಲ್ಲ ಸ್ಥಾನ ಮ್ಯಾಕ್ಸಿಮಮ್ ಆ ಮನೆಯ ವಾಯುವ್ಯ ಸ್ಥಾನ ಅಂದರೆ ಪಶ್ಚಿಮ ಮತ್ತು ಉತ್ತರದ ಮೂಲೆ ಅಂತ ನೋಡಿದ್ವಿ. ಅಲ್ಲಿ ಕೆಟ್ಟೋಗಿದ್ಯಾ, ಕಟ್ಟಾಗಿದ್ಯಾ, ಬೆಳೆದಿದ್ಯಾ ಅಥವಾ ತಗ್ಗಾಗಿದೆಯಾ, ಇವೆಲ್ಲವನ್ನು ನೋಡಬೇಕಾಗ್ತದೆ. ನೀವು ಅದೇ ನೋಡಿ ಮಾಡಬೇಕಾದ್ರೆ ಭಾಳಷ್ಟು ಮಾರ್ಪಾಟುಗಳನ್ನು ನಾವು ಮಾಡಬೇಕಾಗತ್ತೆ. ಪಶ್ಚಿಮವನ್ನು ಎತ್ತರ ಮಾಡ್ಕೊಳ್ಳಿ, ಆದಷ್ಟು ಉತ್ತರಕ್ಕೆ ತಗ್ಗು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಲ್ಲಿ ಆ ಸ್ಥಾನದಲ್ಲಿ. ಅದೇ ನೀವು ಏನಾದರೂ ಆ ಪಶ್ಚಿಮ ತಗ್ಗಾಗಿದ್ದು ಉತ್ತರ ಜಾಸ್ತಿ ಎತ್ತರ ಆಗಿತ್ತು ಅಂದರೆ ಅಲ್ಲೂ ಕೂಡ ಸಮಸ್ಯೆ ಆಗ್ತದೆ.
ಆದಷ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಅಲ್ಲಿ ನಿಮಗೇನಾದರೂ ನ್ಯೂನ್ಯತೆಗಳು, ಅದು ಆ್ಯಕ್ಚುಲಿ ಬೆಡ್ರೂಮನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮನೆಯ ಹೆಣ್ಣು ಮಕ್ಕಳ ಬೆಡ್ರೂಮ್, ಕೆಲವೊಬ್ಬರು ಟಾಯ್ಲೆಟ್ ಬಾತ್ರೂಮ್ಗೆ ಇಟ್ಟಿರ್ತಾರೆ, ಅಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ವೈಬ್ರೇಷನ್ ಕಡಿಮೆ ಆಗ್ತಾ ಬರ್ತದೆ. ಅಫ್ಕೋರ್ಸ್ ವಾಯುವ್ಯ ಸ್ಥಾನದಲ್ಲೇ ಟಾಯ್ಲೆಟ್ ಬಾತ್ರೂಮ್ ಮಾಡ್ತಕ್ಕಂಥದ್ದು ಇರುತ್ತೆ, ಆದರೂ ಸ್ಥಾನವನ್ನು ನೋಡಬೇಕಾಗುತ್ತೆ, ನಾವು ಝೋನನ್ನು ನೋಡಬೇಕಾಗುತ್ತೆ. ನಾವು ಯಾವುದೇ ಒಂದು ವಾಸ್ತುವಿನ ಪ್ರಕಾರ ನೋಡಿದಾಗ ದಿಕ್ಪತಿಗಳನ್ನು ನೋಡಬೇಕಾಗ್ತದೆ. ಪ್ರತಿಯೊಂದು 360 ಝೋನ್ಸ್ ಅಂತ ನೋಡಿದ್ವಿ. ಆ 360 ಝೋನ್ 9 9 ವಿಭಾಗಗಳಾಗ್ತವೆ. 9 4 4 ದಿಕ್ಕುಗಳನ್ನು 9 × 4 360 ಡಿಗ್ರೀಸ್ ಅಂತ ನೋಡ್ಬಿಟ್ಟು ಆ 360 ಡಿಗ್ರೀಸಲ್ಲಿ ಅನಲೈಸ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. 9 9 ಝೋನ್ ಕೂಡ ಬರ್ತದೆ. ಆ ಝೋನನ್ನು ಮಾರ್ಪಾಟನ್ನಾಗಿ ಮಾಡಿ ಎಲ್ಲಿ ಬರಬೇಕಾಗುತ್ತೋ ಅದನ್ನು ನೋಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ. ಈ ಡಯಾಗನಲ್ ನಾನು ಹೇಳ್ದಾಗೆ ಅನೇಕ ವಿಚಾರಗಳಿಂದ ವಾಸ್ತವಿದ್ದಾವೆ. ನಮಗೆ ಪ್ರಮುಖವಾಗಿ ಬೇಕಿರ್ತಕ್ಕಂಥದ್ದು ಈ ಸ್ಥಾನಗಳೇನಾದರೂ ಕೆಟ್ಟೋಗಿದ್ದರೆ ಮ್ಯಾಕ್ಸಿಮಮ್ ಮನೆಯ ಹೆಣ್ಮಕ್ಕಳು ಒಡತಿಯಲ್ಲಿ ಸಮಸ್ಯೆ ಬರ್ತದೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಮದುವೆ ಆಗೋದ್ರಲ್ಲಿ ಶುಭ ಕಾರ್ಯಗಳಲ್ಲಿ ವಿಳಂಬತೆಯನ್ನು ತೋರಿಸ್ಬೋದು. ಆ ಮನೆಯಲ್ಲಿ ಯಾಕೋ ಶುಭ ಕಾರ್ಯಗಳೇ ನಡೀತಾ ಇಲ್ಲ because of this. ನೋಡ್ಕೊಂಬಿಡಿ ಬೇಕಾದರೆ. ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ಸ್ಥಾನಗಳು ಕೂಡ ಇವಾಗ್ತದೆ. ಮನೆಯ ಹೆಣ್ಣುಮಕ್ಕಳು ಚೆನ್ನಾಗಿ ನಗುತ್ತಾ ಇರಬೇಕು ಅಂದರೆ ಇವೆಲ್ಲ ಸ್ಥಾನಗಳು ಅಷ್ಟೇ ಮುಖ್ಯ. ನೋಡಿ, ಸ್ವಾಭಾವಿಕವಾಗಿ ನಮಗೆ ಏನು ನಡೀತದೋ ಅದನ್ನು ಕರೆಕ್ಟಾಗಿ ನಾವು ಮಾಡಿಕೊಂಡ್ರೆ ಖಂಡಿತವಾಗಿ ಮನೆಯ ನೆಮ್ಮದಿಯನ್ನು ಕೊಡುತ್ತೆ. ಅದಕ್ಕೋಸ್ಕರ ಮನೆಯ ನೆಮ್ಮದಿಯ ಸ್ಥಾನ. ನೀವೆಲ್ಲಿಂದ ಹೋದರೂ ಎಲ್ಲಿಗೆ ಬರ್ತೀರಾ? ನಾನು ನೆಮ್ಮದಿಯಾಗಿರ್ಬೇಕಪ್ಪ, ಮನೆಗೆ ನಾಲ್ಕು ಹೊತ್ತು ಕೂತ್ಕೊಂಡು ಊಟ ಮಾಡಬೇಕಪ್ಪ, ಇವೆಲ್ಲ ಹೇಳಿ ಹೇಳ್ತೀರಲ್ವ. ಆ ನೆಮ್ಮದಿ ಸರಿ ಇರಬೇಕು ಅಂದರೆ ಮನೆ ಸರಿ ಇರಬೇಕಾಗುತ್ತೆ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಅನೇಕ ವಿಚಾರಗಳ ವಾಸ್ತು ವಿಚಾರಗಳಿಗೋಸ್ಕರ ನಮ್ಮ ಚಾನಲ್ಗೆ ನೀವು ಡಯಲ್ ಮಾಡಿ ತಿಳ್ಕೊಳ್ಳಿ. ಸರಳವಾಗಿರ್ತಕ್ಕಂಥ ವಾಸ್ತು ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತೇನೆ, ಪರಿಹಾರದ ಸಮೇತ ಕೊಡ್ತಕ್ಕಂಥದ್ದಿರುತ್ತೆ. ಆ ರೀತಿಯಾಗಿ ನಿಮ್ಮ ಶುಕ್ರನ ಸ್ಥಾನ ಕೆಟ್ಟೋಗಿದ್ದರೆ ಅಲ್ಲಿ ಶುಕ್ರನ ಒಂದು ಯಂತ್ರವನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು, ಚಂದ್ರನ ಸ್ಥಾನ ಅಂದರೆ ವಾಯುವ ಕೆಟ್ಟೋಗಿದ್ರೆ ಚಂದ್ರನ ಒಂದು ಯಂತ್ರವನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು ಒಂದು ಸರಳ ಪರಿಹಾರಗಳಲ್ಲಿ ಒಂದು ಕೂಡ. ಅನೇಕ ರೀತಿಯಾದಂಥ ಪರಿಹಾರಗಳಿದೆ. ನಿಮಗೆ ಜನರಲ್ ಆಗಿ ಒಂದು ಪರಿಹಾರಗಳನ್ನು ಕೊಟ್ಟಿದ್ದೇನೆ. ತಾವು ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.